ಕ್ಯಾಲಿಫೋರ್ನಿಯಾ ಬುರಿಟೋದ ಸಂಸ್ಥಾಪಕ ಬರ್ಟ್ ಮುಲ್ಲರ್ ಕನ್ನಡ ಭಾಷೆಯನ್ನ ಹೊಗಳಿದ್ದಾರೆ. ಹೊಸ ಜಾಗಕ್ಕೆ ಹೋದ್ರೆ ಅಲ್ಲಿನ ಸಂಸ್ಕೃತಿ, ಭಾಷೆ ಜೊತೆ ಬೆರಿಬೇಕು. 2011ರಲ್ಲಿ ಬೆಂಗಳೂರಲ್ಲಿ ಮೊದಲ ಮಳಿಗೆ ತೆರೆದ್ರು. ಭಾರತದಲ್ಲಿ ಉದ್ಯಮ ಪ್ರಾರಂಭ ಮಾಡೋದು ಸವಾಲಿನ ವಿಷಯ ಎಂದಿದ್ದಾರೆ. ಪ್ರಸ್ತುತ ಅವರ ಸಂಸ್ಥೆ 103 ಮಳಿಗೆಗಳನ್ನ ಹೊಂದಿದೆ. ಭಾರತದಲ್ಲಿನ ಜೀವನವು ಕಲಿಕೆಯ ಅನುಭವ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಅವರ ಆದಾಯ $23 ಮಿಲಿಯನ್ ಆಗಿದೆ. ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು, ಕನ್ನಡ ಕನ್ನಡ ಆ ಸವಿಗನ್ನಡ ಎನೆ ಕಿವಿ ನಿಮಿರುವುದು ಅಂತ ರಾಷ್ಟ್ರಕವಿ ಕುವೆಂಪು ಬರೀತಾರೆ. ಬೆಂಗಳೂರಿಗೆ ಬಂದು ಜೀವನ ಕಟ್ಕೊಂಡಿರುವ ಅನ್ಯ ರಾಜ್ಯದವರು ಕೆಲವೊಮ್ಮೆ ಕನ್ನಡ ಮಾತನಾಡದೆ ಸಂಘರ್ಷ ಉಂಟಾಗಿದ್ದು ಇದೆ. ಆದರೆ ಇಲ್ಲೊಬ್ರು ಜನಪ್ರಿಯ ಮೆಕ್ಸಿಕನ್ ಆಹಾರ ಸರಪಳಿಯ ಅಮೆರಿಕ ಮೂಲದ ಉದ್ಯಮಿ ಮತ್ತು ಕ್ಯಾಲಿಫೋರ್ನಿಯಾ ಬುರಿಟೋ ಸಂಸ್ಥಾಪಕ ಬರ್ಟ್ ಮುಲ್ಲರ್ ಕನ್ನಡವನ್ನ ಅದ್ಭುತ ಭಾಷೆ ಅಂತ ಕರೆದಿದ್ದಾರೆ. ಬರ್ಟ್ ಮುಲ್ಲರ್ ಅವರು ಇತ್ತೀಚೆಗೆ ನೀಡಿದ ಸಂದರ್ಶನದಲ್ಲಿ ಕನ್ನಡ ಭಾಷೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕನ್ನಡ ಒಂದು ಅದ್ಭುತವಾದ ಭಾಷೆ, ಕರ್ನಾಟಕಕ್ಕೆ ಬರೋ ಎಲ್ಲರೂ ಕನ್ನಡ ಮಾತಾಡಬೇಕು ಅಂತ ಹೇಳಿದ್ದಾರೆ. ಬೇರೆ ಊರಿಗೆ ಹೋದಾಗ ಅಲ್ಲಿನ ಸಂಸ್ಕೃತಿಯನ್ನ ತಿಳಿದುಕೊಳ್ಬೇಕು ಅಂತ ಅವರು ಹೇಳಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.